ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಪ್ರೀತಿಯ ನಮಸ್ಕಾರಗಳು.
ಪರಿಚಯ. ಪ್ರತಿಯೊಬ್ಬ ವ್ಯಕ್ತಿ ಈ ಪ್ರಪಂಚದಲ್ಲಿ ತನ್ನನ್ನ ಗುರುತಿಸ್ಕೋಬೇಕು ಅನ್ಕೋತಾನೆ. ಈ ಪರಿಚಯದ ಅರ್ಥ ನಿಮ್ಮ ಹೆಸರೇನು ಅಂತಲ್ಲ. ಪರಿಚಯದ ಅರ್ಥ ಏನು ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಬಯಸೋದೇನು ಅಂದ್ರೆ ಈ ಪ್ರಪಂಚ ತನ್ನನ್ನ ಗುರುತಿಸ್ಬೇಕು, ತನ್ನನ್ನ ಅರ್ಥ ಮಾಡ್ಕೋಬೇಕು, ಹಾಗೆ ಗೌರವ ಕೊಡ್ಬೇಕು ಅಂತ. ಆದ್ರೆ ಇದನ್ನೆಲ್ಲ ಪಡ್ಕೊಳ್ಳೋಕ್ಕೂ ಮುಂಚೆ ಒಂದನ್ನ ತಿಳ್ಕೊಳ್ಳಿ, ಈ ಪರಿಚಯದ ವಾಸ್ತವಿಕ ಅರ್ಥ ಏನು ಅಂತ. ಒಬ್ಬ ವ್ಯಕ್ತಿ ಏನ್ ಹೇಳ್ತಾನೆ ಅಂದ್ರೆ, ತನ್ನ ಪರಿಚಯ ಹೇಗಿರುತ್ತೆ ಅಂದ್ರೆ, ನಾನು ಒಬ್ಬ ಶ್ರೀಮಂತನ ಮಗ ಅಂತ. ಇದರಲ್ಲಿ ಪರಿಚಯ ಅನ್ನೋದು ಆ ವ್ಯಕ್ತಿಯದ್ದಲ್ಲ, ತನ್ನ ತಂದೆಯದ್ದು. ಇನ್ನು ಕೆಲವರು ಏನ್ ಹೇಳ್ತಾರೆ ಅಂದ್ರೆ, ತನ್ನ ಪರಿಚಯ ತುಂಬಾ ಸುಂದರವಾಗಿದ್ದೀನಿ ಅಂತ. ಆಗ ಪರಿಚಯ ಅವನ ರೂಪದ್ದಾಯ್ತು, ಆ ವ್ಯಕ್ತಿಯದ್ದಂತೂ ಅಲ್ಲ. ನಿಜವಾದ ಪರಿಚಯ ಅಂದ್ರೆ ಏನು? ನಿಮ್ಮ ಹತ್ತಿರದಲ್ಲೇ ಇದ್ದು ಯಾರಾದ್ರೂ ಒಬ್ಬ ವ್ಯಕ್ತಿ ಏನ್ ಅನುಭವಿಸ್ತಾನೆ, ಅವನಿಗೆ ಎಂಥ ಅನುಭವ ಆಗತ್ತೆ ಅನ್ನೋದು. ನಿಮ್ಮ ಪದವಿ, ನಿಮ್ಮ ಸಂಪತ್ತು, ಇವೆಲ್ಲವನ್ನು ಮೀರಿರುವಂಥದ್ದು ನಿಮ್ಮ ನಿಜವಾದ ಪರಿಚಯ. ಒಂದು ವೇಳೆ ಯಾರಿಗಾದ್ರೂ ನಿಮ್ಮ ನೆನಪಾದ ಕೂಡಲೇ ಸಂತೋಷ ಆಗತ್ತೆ ಅಂದ್ರೆ ಆಗದು ಶ್ರೇಷ್ಠವಾದ ಪರಿಚಯ. ಈ ಪ್ರಪಂಚದಲ್ಲಿ ನಿಮ್ಮ ಶ್ರೇಷ್ಠ ಪರಿಚಯ ಮಾಡ್ಕೊಳ್ಳಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ. ಮನುಷ್ಯ ಯಾವಾಗ ಈ ಜಗತ್ತನ್ನ ಪ್ರವೇಶ ಮಾಡ್ತಾನೋ, ಅಂದ್ರೆ ಜನ್ಮ ಪಡಿತಾನೋ, ಆಗ ನಿಶ್ಚಿಂತೆಯಿಂದಿರ್ತಾನೆ, ಮುಕ್ತವಾಗಿರ್ತಾನೆ. ಆದ್ರೆ ಯಾವಾಗ ಅವನಿಗೆ ತಿಳುವಳಿಕೆ ಬರುತ್ತೋ ಆಗ ಚಿಂತೆ ಮಾಡೋಕೆ ಪ್ರಾರಂಭ ಮಾಡ್ತಾನೆ. ಭವಿಷ್ಯದ ಬಗ್ಗೆ ಚಿಂತೆ, ತನ್ನ ವಶದಲ್ಲಿ ಏನಿಲ್ವೋ ಅದರ ಬಗ್ಗೆ ಚಿಂತೆ ಮಾಡ್ತಾನೆ. ದೊಡ್ಡವನಾಗ್ತಾನೆ, ವಿವಾಹ ಮಾಡ್ಕೋತಾನೆ, ಸಂಸಾರ ಶುರು ಮಾಡ್ತಾನೆ, ಆಮೇಲೆ ಚಿಂತೆಲಿ ಮುಳುಗ್ ಹೋಗಿರ್ತಾನೆ. ಅದ್ ಹೇಗೆ ಅಂದ್ರೆ, ಈಗ ನಾನ್ ನನ್ನ ಪರಿವಾರನ ನೋಡ್ಕೋಬೇಕು, ಒಂದ್ ವೇಳೆ ನಾನು ಈ ಜಗತ್ತನ್ನ ಬಿಟ್ಟು ಹೊರಟೋದ್ರೆ ಆಗ ನನ್ನ ಪರಿವಾರನ ಯಾರು ನೋಡ್ಕೋತಾರೆ? ಏನೇ ಆದ್ರೂ ಈ ಪರಿವಾರ ನನ್ನ ಜವಾಬ್ದಾರಿನೇ ಅಲ್ವಾ? ಸರಿ, ಈಗ ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಈ ಜಗತ್ತಿಗೆ ಬರೋದಕ್ಕೂ ಮೊದಲು ನೀವು ಈ ಪ್ರಶ್ನೆನ ಕೇಳಿದ್ರ ಅಥವಾ ಹೀಗೆ ಯೋಚನೆ ಮಾಡಿದ್ರ, ನಾನಿಲ್ದೆ ಈ ಜಗತ್ತು ಹೇಗ್ ನಡೀತಾ ಇದೆ ಅಂತ ಯೋಚಿಸಿರ್ಲಿಲ್ಲ ಅಲ್ವಾ? ಹಾಗಾದ್ರೆ ನೀವು ಈ ಜಗತ್ತನ್ನ ಬಿಟ್ಟು ಹೊರಟೋದ್ರೆ ಆಗ ಏನಾಗತ್ತೆ ಅನ್ನೋ ಚಿಂತೆನೂ ಮಾಡಬಾರ್ದು. ನೀವಿಲ್ದೇ ಇರೋವಾಗ್ಲೂ ಈ ಜಗತ್ತು ನಡೀತಾ ಇತ್ತು. ಈಗ ನೀವು ಈ ಜಗತ್ತನ್ನ ಬಿಟ್ಟು ಹೊರಟೋದ್ರು ಖಂಡಿತವಾಗ್ಲೂ ಈ ಜಗತ್ತು ನಡೀತಾನೆ ಇರತ್ತೆ. ಒಂದ್ ವೇಳೆ ಏನಾದ್ರೂ ವ್ಯತ್ಯಾಸ ಆಗತ್ತೆ ಅಂದ್ರೆ ಅದು ನಿಮ್ಮ ಇವತ್ತಿನ ಪರಿಶ್ರಮದ ಕರ್ಮ. ಇವತ್ತು ನೀವೇನ್ ಮಾಡ್ತಿದ್ದೀರಾ, ಯಾರಿಗ್ ಒಳ್ಳೇದ್ ಮಾಡ್ತೀರಾ, ಯಾರಿಗ್ ಪ್ರೇರಣೆ ಕೊಡ್ತೀರಾ, ಯಾರಿಗ್ ಸಹಾಯ ಮಾಡ್ತೀರಾ, ನೀವ್ ಯಾರಿಗ್ ಉದಾಹರಣೆ ಆಗ್ತೀರಾ ಅಂತ ನೀವೇನಾದ್ರೂ ಈ ಜಗತ್ತನ್ನ ಬಿಟ್ಟು ಹೋದ್ರೆ ಅದೇ ಜಗತ್ತು ನಿಮ್ಮನ್ನ ನೆನಪಿಸ್ಕೊಳ್ಳುತ್ತೆ.
ಈ ಹತ್ತಿರ ಅನ್ನೋದು, ದೂರ ಅನ್ನೋದು ನಿಮ್ಮ ಸಂಬಂಧಕ್ಕೆ ಯಾವ ಅರ್ಥನೂ ಕೊಡೋದಿಲ್ಲ. ಈ ಹತ್ತಿರ ದೂರ ಅನ್ನೋದು ಕೇವಲ ಮನಸ್ಸಿನಲ್ಲಿ ಮಾತ್ರ ಇರುತ್ತೆ. ಇದನ್ನ ನೀವು ಅನುಭವಿಸಿದಿರಾ? ನೀವು ಯಾರಿಂದಾನೂ ದೂರ ಇರ್ತೀರಾ ಅಂದ್ರೆ ಬಹಳನೇ ದೂರ. ಆಗ್ಲೂ ಆ ವ್ಯಕ್ತಿ ನಮ್ಮವರೇ ಅಂತ ಅನ್ಸುತ್ತೆ. ಹಾಗೆ ನೀವು ಯಾರ ಜೊತೆ ಪ್ರತಿದಿನ ಕಳೀತಿರೋ, ಜೀವನವನ್ನ ಕಳೀತಿರೋ, ಬಹಳ ಹೆಚ್ಚು ಸಮಯ ಕಳೀತಿರೋ ಅವರು ಬೇರೆಯವರು ಅನ್ನಿಸ್ತಾರೆ. ನಮ್ಮವರಲ್ಲ ಅನ್ನೋ ಅನುಭವ ಆಗತ್ತೆ. ಇದು ಮನಸ್ಸಲ್ಲಿರೋ ಯೋಚನೆಗಳಷ್ಟೇ. ಅದಕ್ಕೆ ಆ ಯೋಚನೆಗಳನ್ನೆಲ್ಲ ಹಾಗೆ ಬಿಟ್ಬಿಡಿ. ಹಾಗೆ ನನ್ನ ಜೊತೆ ಪ್ರೀತಿ.